ಎಚ್ಚರಿಕೆ, ನನ್ನ ನೋಡು ಅಂತ ನೋಡಿ ಸರ್, ನನ್ನ ನೋಡು.
ಕಾಣಿಸ್ತಾ?
ಎಲ್ಲಿತ್ತದ? ಅಲ್ಲೇ ಇತ್ತು ಅವಾಗ.
ಅವಾಗಿಂದನೂ ಅಲ್ಲೇ ಅದೇ.
ಕಡೆ ಇಟ್ಕೊಂಡು
ಗುಂಡೆ ಎತ್ತಲ ಹೆಗಣ ಬೇರೆ ಅಲ್ಲೇ ಅದೇ. ಇದು ಇಲ್ಲೇ ಇರುತ್ತಲ್ಲ, ತಂತೆ ಮಾಡಿದ್ನಲ್ಲ ಮತ್ತೆ ಎತ್ತ.
ನಿಧಾನಕ್ಕೆ ಫೋನ್ ಮಾಡ್ಬಿಡು, ಬಿದ್ದರೆ ಹೋಯ್ತು ಒಳಗೆ.
ನನ್ನ ಮಗಂದು ಹೆಗಣ ಬೇರೆ ಅಲ್ಲೇ ಅದೇ. ಹೆಗಣ ಅದೇ ಅಲ್ಲಿ. ನಾನು ಇಷ್ಟು ಗುಂಡೆ ಎತ್ತವರೆಗೂ ಅಲ್ಲೇ ಅದ ಅದು.
ಆ ಕಡೆ. ಅದು ಬೀಳ್ತೈತಲ್ಲ, ಅದಕ್ಕೆ ಅದಕ್ಕೆ
ಅಭಿ, ಅಭಿ, ಅಲ್ಲಿ ದಾರ ಹಿಂಗೆ ಇರ್ತದೆ. ಆ ಕಡ್ಡಿ ಕಟ್ಟಿ ಇಲ್ಲಿ ಸಿಗ್ತದ ಅಲ್ಲಿ ಇದಕ್ಕೆ. ಈಗ ಕಾಣಿಸ್ತಾನೆ ಇಲ್ಲ ಈಗ. ಅಲ್ಲೈತೆ. ಅಲ್ಲೈತೆ. ಅಲ್ಲಿ ಹೋಗ್ತದೆ. ಅಲ್ಲೇ ಅಲ್ಲೇ ಇದೆ.
ಟಾರ್ಚ್ ಆಫ್ ಮಾಡು.
ನೀತ ತುಂಬ ಸೈಜು, ತುಂಬ ಸೀನಿಯರ್ ಸ್ನೇಹಿತರೆ ಇದು. ಸಕ್ಕತ್ತಾಗಿದೆ, ತುಂಬ ಸೀನಿಯರ್. ಚೆನ್ನಾಗೈತೆ. ಬಾಲ ಇದು ಸ್ವಲ್ಪ ಡ್ಯಾಮೇಜ್ ಆಗೈತೆ. ಸೈಜ್. ಫಿಮೇಲ್ ಸ್ನೇಹಿತರೆ ಇದು. ಇಂಡಿಯನ್ ಸ್ಪೆಕ್ಟಿಕಲ್ ಕೋಬ್ರಾ ಅಂದರೆ ನಾಗರಹಾವು. ಇಲ್ಲಿ ಈ ವಾತಾವರಣ ಮತ್ತು ಈ ಜಾಗ ಏನು ನೋಡ್ತಾ ಇದ್ದೀರಾ, ಮೋಸ್ಟ್ಲಿ ಇದಕ್ಕೆ ಇಲ್ಲಿ ಆಹಾರ ಇರಬಹುದು, ಅದರಿಂದ ಈ ಜಾಗಕ್ಕೆ ಇದು ಬಂದಿದೆ. ಆದಷ್ಟು ಮನೆ ಹತ್ತಿರ ಈ ಥರ ಎಲ್ಲ ಹಾಕೊಂಡಾಗ ತುಂಬ ಸೇಫ್ ಆಗಿರ್ಬೇಕು ನೀವು. ಸ್ವಲ್ಪ
ಮಧು, ಮಧು, ಮುಂದಕ್ಕೆ ಹೋಗ್ರಪ್ಪ ನೀವು.
ಸಖತ್ ಬ್ಯೂಟಿ. Short short.
ಶಿವಕುಮಾರ್. ಶಿವಕುಮಾರ್ ಅಂತಲ್ಲ, ಕೆಂಪೇಗೌಡನ ದೊಡ್ಡಿ. ಹುಷಾರಾಗಿರಿ, ಈ ಥರ ಎಲ್ಲ ಮನೆ ಹತ್ರ ಹಾಕೊಂಡಿದ್ದಾಗ. ಈಗಲೇ ಚೆಕ್ ಮಾಡ್ತೀನಿ. ಆಯ್ತಕ್ಕ, ಝಾನ್ಸಿ.
ಹಾಂ,
ಹೊಸದೊಡ್ಡಿ ಅಂತಾರ, ಪಾಲಪ್ಪ ದೊಡ್ಡಿ ಹತ್ತಿರ ಸ್ನೇಹಿತರು. ಹೊಸದೊಡ್ಡಿಯಲ್ಲಿ ಇವತ್ತಿನ ರಕ್ಷಣೆ.
ಹಲೋ.
ಏನು ಇಟ್ಟಿಗೆ ಫ್ಯಾಕ್ಟ್ರಿ ಇದು.
ಹಾಂ ಹಾಂ.
ಈ ಪಾಪ ಇಂಥವರೆಲ್ಲ ಬಂದು ವರ್ಕ್ ಮಾಡ್ತಾ ಇರ್ತಾರೆ. ಆದಷ್ಟು ನೀವು ಅವ್ರಿಗೆ ಹೇಳ್ಕೊಡ್ಬೇಕು, ಕೆಳಗಡೆ ಇಟ್ಟಿಗೆನ ಕೈ ಹಾಕ್ಬೇಡಿ, ಒಂದು ಹುಕ್ ಬಳಸ್ಕೊಂಡು ಹುಕ್ಕಲ್ಲಿ ಹೆಲ್ಪ್ ತಗೊಂಡು ಅದನ್ನು ಸೇಫಾಗಿ ಎತ್ಕೊಳ್ಳಿ. ಯಾಕೆಂದರೆ ಕೆಳಗಡೆ ಇಲಿಗಳು ಕಪ್ಪೆಗಳು ಇರುತ್ತೆ, ಅದರಿಂದ ಹಾವುಗಳು ಬಂದು ಆ ಗೂಡಿಗೆ ಸೇರಿಕೊಂಡು ಒಂದು ಬೇಟೆನ ಕಾಯ್ತಾ ಇರುತ್ತೆ. ಸಡನ್ನಾಗಿ ಇವ್ರು ಕೈ ಹಾಕಿದಾಗ ಇವ್ರಿಗೆ ಆ ಜಾಗದಲ್ಲಿ ಆಕ್ಸಿಡೆಂಟ್ ಆಗುತ್ತೆ. ಅಂದರೆ ಆ ಹಾವು ಆಹಾರ ಅಂದ್ಕೊಂಡು ಪಟ್ಟಂತ ಅದು ಕೈ ಇಟ್ಕೊಬಿಡುತ್ತೆ. ಆದಷ್ಟು ನೀವು ಅವ್ರಿಗೆ ಹೇಳ್ಕೊಡ್ಬೇಕು, ಕೆಳಗಡೆ ಇಟ್ಟಿಗೆ ಮಾತ್ರ ತುಂಬ ಹುಷಾರಾಗಿ ಇಟ್ಕೊಳ್ಳಿ ಅಂತ. ಇವರೇ ಎಲ್ಲ ಯಾರ್ಯಾರು ಇಟ್ಟಿಗೆ ಫ್ಯಾಕ್ಟ್ರಿ ಯೂಸ್ ಮಾಡ್ತಾ ಇದ್ದೀರಾ ಅವ್ರಿಗೆ ಮಾತ್ರ ಈ ಮಾತು. ಬನ್ನಿ ಸ್ನೇಹಿತರೆ, ಈಗ ಇದನ್ನು ಒಂದು ಸೇಫಾದ ರೀತಿಯಲ್ಲಿ ಇದನ್ನು ಸಂರಕ್ಷಣೆ ಕೂಡ ಮಾಡೋಣ. ಇನ್ನೂ ಇಟ್ಟಿಗೆ ಇದು ಇನ್ನೂ ಬೇಯಿಸಿಲ್ಲ, ಇಟ್ಟಿಗೆ ಕಚ್ಚಾ ಇಟ್ಟಿಗೆ ಇನ್ನೂ ಇದೆ. ಮೋಸ್ಟ್ಲಿ ಇಲ್ಲಿ ಇಲ್ಲ, ನೀವು ಒಂದೇ ಕಡೆ ಇರು, ಓಡಾಡ್ಬೇಡ, ಅಲ್ಲೇ ಇದ್ದೀನಿ.
ನೋಡಿದ್ರಾ? ಆಯ್ತು ಬರ. ಇಲ್ಲಿ ಬನ್ನಿ. ಇದು ಹಾವು ಐತಲ್ಲ ಮಾಡಿ.
हम बड़े का।
ಆಮೇಲೆ ಇದೆಲ್ಲ ಒಂದು ಸ್ನೇಕ್ ಎಕ್ಸ್ಪೋರ್ಟ್ ಮಾಡೋ ಕೆಲಸ ಇದು, ಎಲ್ಲರೂ ಮಾಡೋ ಕೆಲಸ ಅಲ್ಲ. ಎಷ್ಟೋ ಜನ ವೀಡಿಯೋಸ್ ನೋಡಿ ಜೀವನ ಕಳ್ಕೊತಾ ಇದ್ದೀರಾ, ನಾನು ಹಿಡಿಬೋದು ಅಂತ. ಆ ಥರ ಎಲ್ಲ ಟ್ರೈ ಮಾಡೋಕ್ಕೆ ಹೋಗ್ಬೇಡಿ. ಅದಕ್ಕೆ ಯಾವ್ದಾದ್ರು ಟ್ರೈನಿಂಗು, ಕೋಚಿಂಗು ಮತ್ತು ಹಾವು ಬಗ್ಗೆ ತಿಳ್ಕೊಂಡು ಹಾವು ಸಂರಕ್ಷಣೆ ಮಾಡಿದ್ರೆ ನೀವು ತುಂಬ ಸೇಫಾಗಿರ್ಬೋದು.
इसका नेम क्या है जी?
ये नाग सांप है, नाग सांप है। इंग्लिश में इसको इंडियन स्पेक्टिकल कोबरा बोलते हैं।
ओहो।
हमारा इसमें भी नागर हाव बोलता है।
ना। हमारा उधर उसको दूधनांग बोलता।
दूध नाग वही बोलता है।
हाँ, उड़ीसा में।
तो आपका सांप का नाम क्या?
हमारा हुनर का?
हाँ, ओनर।
राहुल।
ರಾಹುಲ್.
हाँ।
ಸರಿ ಸ್ನೇಹಿತರೆ, ಇದು ಕೂಡ ಪ್ಯಾಕ್ ಆಯಿತು. ಇದಕ್ಕೆ ಅದನ್ನು ಸೂಟೇಬಲ್ ನೇಚರ್ಗೆ ರಿಲೀಸ್ ಮಾಡೋಣ. ಎಲ್ಲರಿಗೂ ಲವ್ you, Jai Anjaneya.